ಜಾತಿಯ ಗೋಡೆಗಳನ್ನು ಸಂಪೂರ್ಣವಾಗಿ ಕೆಡವಿ ಹಾಕಿ ಬಾ ಬಂಧು ಅನ್ನುವಂಥ ಭಾವನೆಯನ್ನ ಬೆಳೆಸ್ಕೊಳ್ಬೇಕಾಗಿದೆ. ಚಲ ಚಲನಚಿತ್ರ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ನೈತಿಕ ನೆಲೆಗಟ್ಟು ಕುಸಿತು ಅಂತಂದರೆ, ಆ ವ್ಯಕ್ತಿ ಅಹಂಕಾರಕ್ಕೆ ಬಲಿಯಾದ ಅಂತಂದರೆ ಕೊನೆಗೆ ಆತನ ಬದುಕು ನರ ಹೇಳ್ತಾರೆ, ಅಯ್ಯೋ ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳಲ್ಲ ಅಂತ. ನೀವು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಆರಂಭದಿಂದಲೇ ಬೆಳೆಸ್ರಿ, ಯಾವ ಮಕ್ಕಳು ದಿಕ್ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ದೇವರನ್ನು ಒಲಿಸುವಂಥ ದಾರಿ ಯಾವುದು ಅಂತಂದರೆ, ನೀವು ಅಯೋಧ್ಯೆಗೆ ಹೋಗಬೇಕಾಗಿಲ್ಲ, ತಿರುಪತಿಗೆ ಹೋಗಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗಬೇಕಾಗಿಲ್ಲ, ಗಂಗಾ ನದಿಯಲ್ಲಿ ಮುಗು ಮುಳುಗಬೇಕಾಗಿಲ್ಲ. ಬದಲಾಗಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಭಗವಂತ ತನ್ನಷ್ಟಕ್ಕೆ ತಾನೇ ಒಲಿತಾನೆ ಅಂತ. ಕುಡಿಬಾರದ್ದನ್ನು ಕುಡಿಯೋದು, ತಿನ್ನಬಾರದ್ದನ್ನು ತಿನ್ನುವ ತಿನ್ನೋದು, ಮಾಡಬಾರದ್ದನ್ನು ಮಾಡೋದು. ಹಾಗೆಲ್ಲ ಆದಾಗ ಈ ಕಾಯ ಶುದ್ಧಿಯನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ನೋಡಿ, ಬಹಳ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಅನ್ನುವಂಥವ್ರು ಏನಾಗ್ತದೆ, ನಿಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಹಾಕಿದ ಕಾಲಕ್ಕೆ ಸರಿ ಅನುಗುಣವಾಗಿ ನಿಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು. ಯಾರು ಬರಲಿ ಬರದೇ ಇರಲಿ, ಸ್ವಾಮಿಗಳು ಬರದೇ ಇರ್ಬೋದು, ರಾಜಕಾರಣಿಗಳು ಬರದೇ ಇರ್ಬೋದು, ನೀವು ಯಾರನ್ನು ಬಹಳ ಪ್ರಮುಖರು ಅಂತ ಆಹ್ವಾನಿಸ್ತೀರಿ ಅವರು ಬರದೇ ಇರ್ಬೋದು. ಆದರೆ ಮುಂದೆ ಬಂದಿದ್ದಾರಲ್ಲ ಇವ್ರು ನಿಜವಾಗ್ಲೂ ದೊಡ್ಡ ಜನ ಅಂತ ನಾವು ಯಾರು ಕಾಲ ಕಾಯಕ ಕಾಶಿನ ಮಹತ್ವವನ್ನು ಅರ್ಥ ಮಾಡ್ಕೊಳ್ತಾರೋ ಅವರು ಅದ್ಭುತವಾದಂಥ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಬಸವಣ್ಣವರು ಈ ಎಲ್ಲ ಕ್ಷೇತ್ರಗಳಲ್ಲೂ ಕಾರ್ಯವನ್ನು ನಿರ್ವಹಿಸಿದಂಥವ್ರು. ಹಾಗಾಗಿ ವಿಶ್ವದಲ್ಲಿಯೇ ಸಾಂಸ್ಕೃತಿಕ ನಾಯಕ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು. ನುಡಿದಂತೆ ನಡಿಬೇಕು, ನಡೆದಂತೆ ನುಡಿಬೇಕು. ಆ ನಡೆ ನುಡಿಗಳಲ್ಲಿ ಅಂತರ ಇರಬಾ ಇರಬಾರ್ದು. ಹಾಗಿದ್ದಾಗ ಮಾತ್ರ ವ್ಯಕ್ತಿತ್ವದಕ್ಕೆ ಇನ್ನೊಂದಷ್ಟು ಹೊಸ ರೂಪ ಬರಲಿಕ್ಕೆ. ಬಸವ ಭಕ್ತರು ಯಾವ ಹೋಮ ಹವನಗಳನ್ನು ಮಾಡುವ ಅಗತ್ಯ ಇಲ್ಲ. ಬದಲಾಗಿ ಒಂದು ಬಸವಣ್ಣವರ ಭಾವಚಿತ್ರವನ್ನು ಇಟ್ಟು ಅದಕ್ಕೊಂದಿಷ್ಟು ಪುಷ್ಪ ಹಾಕಿ ನಾಲ್ಕು ವಚನಗಳನ್ನು ಹೇಳಿ ನಿಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ಬೋದು. ಆದರೂ ಕೂಡ ಈಗೇನಾಗಿದೆ, ನಮ್ಮ ಜಂಗಮರೇ, ಲಿಂಗಾಯತ ಜಂಗಮರು ಅಂತ ಹೇಳ್ತೇವಲ್ಲ, ವೈದಿಕ ಜಂಗಮರನ್ನು ಮೀರಿಸುವ ಮಟ್ಟದಲ್ಲಿ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಕಾರ್ಯಕರ್ತರಿಗೆ ಕೆಲವು ಸೂಚನೆಗಳನ್ನು ಕೊಡುವ ಹಿನ್ನೆಲೆಯಲ್ಲಿ ನಾವೇ ಮೊದಲು ಮಾತನಾಡ್ತೀವಿ ಅಂತ ಹೇಳಿದ್ವಿ. ಆಹ್ವಾನ ಪತ್ರಿಕೆಯಲ್ಲಿರುವಂಥದ್ದು ಹತ್ತುವರೆಗೆ ನಿಮ್ಮ ಕಾರ್ಯಕ್ರಮ. ಈಗ ಪ್ರಾರಂಭ ಆಗಿರೋದು ಹನ್ನೆರಡು ಗಂಟೆ, ಎರಡು ಗಂಟೆ, ಸುಮಾರು ಒಂದೂವರೆ ಗಂಟೆ ಕಾಲಕ್ಕೆ ಬೆಲೆ ಇದೆಯೋ ಇಲ್ಲವೋ. ಹಾಗಾಗಿ ಕಾರ್ಯಕರ್ತರು ಯಾರೇ ಆಗಲಿ ಅವರಿಗೆ ನಾವು ಹೇಳುವಂಥದ್ದು, ನಿಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಹಾಕಿದ ಕಾಲಕ್ಕೆ ಸರಿ ಅನುಗುಣವಾಗಿ ನಿಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು. ಯಾರು ಬರಲಿ ಬರದೇ ಇರಲಿ, ಸ್ವಾಮಿಗಳು ಬರದೇ ಇರ್ಬೋದು, ರಾಜಕಾರಣಿಗಳು ಬರದೇ ಇರ್ಬೋದು, ನೀವು ಯಾರನ್ನು ಬಹಳ ಪ್ರಮುಖರು ಅಂತ ಆಹ್ವಾನಿಸ್ತೀರಿ ಅವರು ಬರದೇ ಇರ್ಬೋದು. ಆದರೆ ಮುಂದೆ ಬಂದಿದ್ದಾರಲ್ಲ ಇವ್ರು ನಿಜವಾಗ್ಲೂ ದೊಡ್ಡ ಜನ ಅಂತ ನಾವು ಭಾವಿಸ್ಕೊಳ್ತೀವಿ. ಅವರನ್ನು ಗಂಟೆಗಟ್ಟಲೆ ಕಾಯಿಸೋದಿದೆಯಲ್ಲ, ಇದು ಮಹಾ ಅಪರಾಧ ಅನ್ನೋದನ್ನು ಬಹಳ ಸೂಚ್ಯವಾಗಿ ಎಚ್ಚರಿಕೆಯಿಂದಲೇ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇನ್ನು ಎರಡನೇದು, ನಿರೂಪಣೆ ಅತ್ಯಂತ ಸರಳವಾಗಿರಬೇಕು. ಈಗ ಅವರು ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಅವ್ರಿಗೆ ಸ್ವಾಗತ ಇವ್ರಿಗೆ ಸ್ವಾಗತ. ಈ ಭಾಗದಲ್ಲಂತೂ ಮಾಲಾರ್ಪಣೆಗೆ ಒಂದು ವೇಳೆ ನಿಗದಿ ಆಗುತ್ತೆ ಮತ್ತು ವಂದನಾರ್ಪಣೆಗೆ ಒಂದು ವೇಳೆ. ಮಾಲಾರ್ಪಣೆ ಮಾಡುವಾಗ ಇಂಥವ್ರು ಇಂಥವ್ರಿಗೆ ಮಾಲಾರ್ಪಣೆ ಮಾಡ್ತಾರೆ ಅಂತ ಹೇಳ್ತೀರಿ, ಅವನೆಲ್ಲೋ ಮೂಲೆ ಕೂತಿರ್ತಾನೆ, ಅವನು ಬರೋವರೆಗೂ ಕಾಯಬೇಕು. ಎಷ್ಟು ಕಾಲದ ಅಪವ್ಯಯ ಆಗುತ್ತೆ ಅನ್ನೋದನ್ನು ಗಮನಿಸಬೇಕು. ಕಾಲ, ಕಾಯಕ, ಕಾಸು ಇವುಗಳಿಗೆ ತುಂಬ ಮಹತ್ವ ಇದೆ. ಯಾರು ಕಾಲ, ಕಾಯಕ, ಕಾಸಿನ ಮಹತ್ವವನ್ನು ಅರ್ಥ ಮಾಡ್ಕೊಳ್ತಾರೋ ಅವರು ಅದ್ಭುತವಾದಂಥ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇದು ಕೇವಲ ಯಾರಿಗೋ ಒಬ್ರಿಗೆ ನಾವು ಹೇಳುವಂಥದ್ದಲ್ಲ, ಪ್ರತಿಯೊಬ್ಬರಿಗೂ ಅನ್ವಯಿಸುವಂಥ ಮಾತು. ನಿಮಗೆ ಇಲ್ಲೇ ಗೊತ್ತಿರಬೇಕು, ಹಿಂದೆ ತರಳಬಾಳು ಹುಣ್ಣಿಮೆ ನಡೀತಿಲ್ಲಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹೆಗಡೆಯವರು ಸ್ವಲ್ಪ ಬರ್ತಾರೆ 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 ಅಂತ ಹೇಳಿ ವಿಳಂಬ ಆಗ್ತಾ ಹೋಯಿತು. ನಮ್ಮ ಗುರುಗಳು ಕಾಲಕ್ಕೆ ಸರಿಯಾಗಿ ಕಾರ್ಯಕ್ರಮ ಮುಗಿಸಿದ್ರು, ಹೊರಟರು. ಆಮೇಲೆ ಹೆಗಡೆಯವರು ಬಂದರು, ಕಾರ್ಯಕ್ರಮ ಅವ್ರನ್ನೇನು ಬಳಸಲಿಲ್ಲ. ಇದನ್ನು ನಿಮಗೆಲ್ಲರಿಗೂ ನಾವು ಸೂಚನೆಯನ್ನು ಕೊಡ್ತಾ ಇರ್ತೀವಿ. ಇನ್ನು ಇದನ್ನ ಸಾಂಕೇತಿಕವಾಗಿ ಹೇಳ್ತಾ ಮುಂದೆ ಎಚ್ಚರಗೊಳ್ತೀರಿ ಅಂತ ಭಾವಿಸ್ಕೊಂಡು, ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರ ಬಹಳ ದೊಡ್ಡ ಕಾರ್ಯವನ್ನು ನಿರ್ಮ ಮಾಡಿದೆ, ಘೋಷಣೆ ಮಾಡಿ. ಆಗ ಪಾಟೀಲರು ಕೂಡ ನಾವೆಲ್ಲ ಸ್ವಾಮೀಜಿಯವರು ಹೋದಾಗ ಇದ್ದರು.
ಇಷ್ಟು ಬೇಗ ಅವರು ತೀರ್ಮಾನ ಮಾಡ್ತಾರೆ ಅಂತ ನಾವು ಭಾವಿಸ್ಕೊಂಡಿರಲಿಲ್ಲ. ಆದರೆ ಮುಖ್ಯಮಂತ್ರಿಗಳು ತಡ ಮಾಡದೆ ಒಂದು ವಾರದೊಳಗಾಗಿಯೇ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದಕ್ಕಾಗಿ ಕರ್ನಾಟಕದ ಮತ್ತು ವಿಶ್ವದ ಜನತೆಯ ಪರವಾಗಿ ಕರ್ನಾಟಕ ಸರ್ಕಾರವನ್ನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀವಿ. ಕೆಲವರು ಆಗ ಅಪಸ್ವರವನ್ನು ಎತ್ತಿದ್ದುಂಟು. ಏನು ಅಪಸ್ವರ ಅಂತಂದರೆ, ವಿಶ್ವಗುರು ಬಸವಣ್ಣ ಕೇವಲ ಕರ್ನಾಟಕಕ್ಕೆ ಸೀಮಿತಗೊಳಿಸಿದ್ದು ಸರಿಯೇ ಅಂತ. ಅಲ್ಲಿ ಅವ್ರು ಬಳಸಿರೋ ಪದಗಳನ್ನು ನೀವು ಗಮ ಗಮನಿಸಬೇಕು. ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದಾರೆ. ಸಾಂಸ್ಕೃತಿಕ ನಾಯಕ ಅನ್ನೋದ್ರಲ್ಲಿ ಏನೆಲ್ಲ ಅರ್ಥ ಅಡಗಿದೆ, ಅದರಲ್ಲಿ ರಾಜಕೀಯ, ಧರ್ಮ, ಶಿಕ್ಷಣ, ಸಮಾಜ, ವ್ಯವಹಾರ, ಹೀಗೆ ಎಲ್ಲವೂ ಅಡಕವಾಗಿದೆ. ಬಸವಣ್ಣವರು ಈ ಎಲ್ಲ ಕ್ಷೇತ್ರಗಳಲ್ಲೂ ಕಾರ್ಯವನ್ನು ನಿರ್ವಹಿಸಿದಂಥವ್ರು. ಹಾಗಾಗಿ ವಿಶ್ವದಲ್ಲಿಯೇ ಸಾಂಸ್ಕೃತಿಕ ನಾಯಕ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಮಾತ್ರ. ಆ ಬಸವಣ್ಣನವರು ನಮಗೆ ಕಲಿಸಿದ್ದೇನು? ನಡೆಯನ್ನು ಕಲಿಸಿದರು, ನುಡಿಯನ್ನು ಕಲಿಸಿದರು, ಉಣಗಲಿಸಿದರು, ಉಡಗಲಿಸಿದರು, ಎಲ್ಲದಕ್ಕಿಂತ ಹೆಚ್ಚಾಗಿ ಆದರ್ಶ ಜೀವನವನ್ನು ನಡೆಸೋದು ಹೇಗೆ ಅನ್ನೋದನ್ನು ತೋರಿಸಿಕೊಟ್ರು. ಬಸವಣ್ಣವರು ಯಾವುದೇ ಮಠದ ಮಠಾಧಿಕಾರಿಯಾಗಿರಲಿಲ್ಲ. ಒಬ್ಬ ಸಾಮಾನ್ಯ ಗೃಹಸ್ಥರಾಗಿ ಮಾಡಿದಂಥ ಸಾಧನೆ ಇದೆಯಲ್ಲ, ಅದನ್ನು ಸಾಮಾನ್ಯರು ಮೆಚ್ಚಬೇಕು, ಸ್ವಾಮಿಗಳು ಮೆಚ್ಚಬೇಕು. ಹಾಗಾಗಿ ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಜಗದ್ಗುರು ಬಸವಣ್ಣ ಅಂತ ಹೇಳ್ತಾ ಇದ್ರು. ಗೃಹಸ್ಥ ಜಗದ್ಗುರು ಅದರಲ್ಲಿನೂ ಅಂಥ ಜಗದ್ಗುರು ಬಸವಣ್ಣವರು ಬಹಳ ಒತ್ತು ಕೊಟ್ಟಿದ್ದು ಯಾವುದಕ್ಕೆ ಅಂತಂದರೆ ನಡೆ ಮತ್ತು ನುಡಿಗೆ. ಬಸವಣ್ಣವ್ರದೇ ಒಂದು ವಚನ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಹೇಳ್ತಾರೆ. ಇದು ಒಂದು ವಚನವನ್ನು ನಾವು ಸೂಕ್ಷ್ಮವಾಗಿ ಅವಲೋಕನೆ ಮಾಡಬೇಕು.
ನಾವೆಲ್ಲರೂ ಇಷ್ಟಲಿಂಗಧಾರಿಗಳು. ಇದರಲ್ಲಿ ಎಷ್ಟು ಜನ ಇದ್ದೀರೋ ಗೊತ್ತಿಲ್ಲ ನಮಗೆ. ನೀವೆಲ್ಲ ಬಹಳ ಖುಷಿಯಿಂದ ಹೇಳ್ತೀರಿ ಬಸವ ಪರಂಪರೆಯವರು ಅಂತ ಹೇಳಿ. ಬಸವ ಪರಂಪರೆಯ ವ್ಯಕ್ತಿಯ ಮೊದಲನೇ ಧರ್ಮ ಯಾವುದು ಅಂತಂದ್ರೆ ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಳ್ಳುವಂಥದ್ದು, ನಿತ್ಯವೂ ಆ ಲಿಂಗ ಪೂಜೆಯನ್ನು ಮಾಡುವಂಥದ್ದು, ಸ್ಥಾವರಗಳನ್ನು ನಿರಾಕರಣೆ ಮಾಡುವಂಥದ್ದು. ವಿಷಾದದ ಸಂಗತಿ ಅಂತಂದರೆ ಇವತ್ತು ಬಸವ ಪರಂಪರೆಯವರೇ ಸ್ಥಾವರಗಳಿಗೆ ಹೆಚ್ಚು ಹೆಚ್ಚು ಜೋತು ಬಿದ್ದಿದ್ದಾರೆ. ಅವ್ರಿಗೆ ಇದು ಇಷ್ಟಲಿಂಗನೂ ಬೇಕು, ಆ ಗುಡಿಯ ಲಿಂಗವೂ ಬೇಕು. ಅದನ್ನು ಶರಣರು ಒಪ್ಪಲಿಲ್ಲ. ತನ್ನಾಶ್ರಯದ ರತಿಸುಖವ ತಾನೆಂಬ ಊಟವ ತಾ ಮಾಡಬೇಕಲ್ಲದೆ ಅನ್ಯರ ಕೈಯಿಂದ ಮಾಡಿಸಬಹುದೇ ಅಂತ ಕೇಳ್ತಾರೆ. ನನಗೆ ಹಸಿವಾಗಿದೆ ಅಂತಂದ್ರೆ ನಾನೇ ಊಟ ಮಾಡಬೇಕು, ಅದನ್ನು ಬಿಟ್ಕೊಂಡು ನೀವು ಊಟ ಮಾಡಿ ಬನ್ನಿ ಅಂತಂದರೆ ನನ್ನ ಹಸಿವು ಹಿಂಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನನ್ನ ದೇವರನ್ನು ನಾನೇ ಮುಟ್ಟಿ ಪೂಜೆ ಮಾಡಬೇಕು. ಈ ತತ್ವವನ್ನು ನಾವೆಲ್ಲರೂ ಜಾರಿಯಲ್ಲಿ ತಂದರೆ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದು ಅರ್ಥಪೂರ್ಣವಾಗುತ್ತೆ. ಇಲ್ಲ ಅಂತಂದ್ರೆ ಅದು ಕೇವಲ ಘೋಷಣೆಯಾಗಿ ಉಳ್ಕೊಳ್ಳುತ್ತೆ ಹೊರತಾಗಿ ನಮ್ಮ ಬದುಕಿಗೆ ಅದು ಯಾವುದೇ ರೀತಿಯ ಸತ್ವವನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಆ ವಚನವನ್ನು ಹೇಳಿದ್ದು ನಮ್ಮ ನಡೆ ಮತ್ತು ನುಡಿ ಬೇರೆ ಬೇರೆ ಆಗಬಾರ್ದು. ಮಕ್ಕಳಪ್ಪ ಯಾಕೆ ಮಾತಾಡ್ತೀರೋ? ನುಡಿದಂತೆ ನಡಿಬೇಕು, ನಡೆದಂತೆ ನುಡಿಬೇಕು. ಆ ನಡೆ ನುಡಿಗಳಲ್ಲಿ ಅಂತರ ಇಲ್ಬಾ ಇರಬಾರ್ದು. ಹಾಗಿದ್ದಾಗ ಮಾತ್ರ ವ್ಯಕ್ತಿತ್ವದಕ್ಕೆ ಇನ್ನೊಂದಷ್ಟು ಹೊಸ ರೂಪ ಬರಲಿಕ್ಕೆ ಸಾಧ್ಯ ಇದೆ. ಈ ನೆಲೆಯಲ್ಲಿ ಬಸವಣ್ಣನವರು ಸಮಾಜಕ್ಕೆ ಕೊಟ್ಟ ಕಾಣಿಕೆ ಏನು ಅಂತ ಕೇಳಿದರೆ, ಮೊಟ್ಟ ಮೊದಲನೇದಾಗಿ ವೈದಿಕ ಪರಂಪರೆಯನ್ನು ನಿರಾಕರಣೆ ಮಾಡಿದ್ದು. ನಾವೆಲ್ಲ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡುವಾಗ ಎಲ್ಲಿಂದ ಶುರು ಮಾಡ್ತೀವಿ? ಹೋಮ, ಹವನ ಇತ್ಯಾದಿ ಇತ್ಯಾದಿ ಏನೇನೋ ಚಟ ಚಟುವಟಿಕೆಗಳು. ಆದರೆ ನಿಜವಾದ ಬಸವ ಭಕ್ತರು ಯಾವ ಹೋಮ ಹವನಗಳನ್ನು ಮಾಡುವ ಅಗತ್ಯ ಇಲ್ಲ. ಬದಲಾಗಿ ಒಂದು ಬಸವಣ್ಣವರ ಭಾವಚಿತ್ರವನ್ನು ಇಟ್ಟು ಅದಕ್ಕೊಂದಿಷ್ಟು ಪುಷ್ಪ ಹಾಕಿ ನಾಲ್ಕು ವಚನಗಳನ್ನು ಹೇಳಿ ನಿಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ಬೋದು. ಆದರೂ ಕೂಡ ಈಗೇನಾಗಿದೆ, ನಮ್ಮ ಜಂಗಮರೇ, ಲಿಂಗಾಯತ ಜಂಗಮರು ಅಂತ ಹೇಳ್ತೇವಲ್ಲ, ವೈದಿಕ ಜಂಗಮರನ್ನು ಮೀರಿಸುವ ಮಟ್ಟದಲ್ಲಿ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ. ನೀವು ಅಂಥವರನ್ನೇ ಕರೆಸ್ತಾ ಇರ್ತೀರಿ. ಅದರ ಬದಲಾಗಿ ತತ್ವಕ್ಕೆ ಬದ್ಧರಾಗಿ ಬದುಕುವಂಥವರನ್ನು ಕರೆಸಿದರೆ ಆಗ ಬಸವ ಸಂದೇಶವನ್ನು ಸಮಾಜದಲ್ಲಿ ಸಾರಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಆರಂಭದಲ್ಲೇ ಹೇಳಿದ್ದು ವೈದಿಕ ಪರಂಪರೆಯನ್ನು ನಿರಾಕರಣೆ ಮಾಡಿದ್ದು, ಧರ್ಮಕ್ಕೆ ಹೊಸ ರೂಪವನ್ನು ಕೊಟ್ಟದ್ದು.
ಧರ್ಮ ಅಂದರೆ ಭಯದ ಸಂಕೇತ ಆಗಿತ್ತು. ಬಸವಣ್ಣವರು ಹೇಳಿದರು, ಧರ್ಮ ಭಯದ ಸಂಕೇತ ಅಲ್ಲಪ್ಪ, ದಯೆಯ ಸಂಕೇತ. ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಜಗದ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿದರು. ಹಾಗೇನೆ ನೀವು ದೇವರನ್ನು ಪೂಜೆ ಮಾಡಲಿಕ್ಕೆ ಊದ್ಬತ್ತಿ, ಗಂಟೆ, ಕರ್ಪೂರ ಇತ್ಯಾದಿ ಬೇಕಾಗಿಲ್ಲ, ನಿಮ್ಮ ಮನಃಶುದ್ಧಿ ಇದ್ರೆ ಸಾಕು ಅಂತ ಹೇಳಿದರು. ಅವರ ಪ್ರಖ್ಯಾತ ವಚನ ಕಳಬೇಡ ಕೊಲಬೇಡ. ಆ ವಚನದ ಕೊನೆಯ ಸಾಲು ಹೇಳುವಂಥದ್ದು ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ದೇವರನ್ನು ಒಲಿಸುವಂಥ ದಾರಿ ಯಾವುದು ಅಂತಂದರೆ, ನೀವು ಅಯೋಧ್ಯೆಗೆ ಹೋಗಬೇಕಾಗಿಲ್ಲ, ತಿರುಪತಿಗೆ ಹೋಗಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗಬೇಕಾಗಿಲ್ಲ, ಗಂಗಾ ನದಿಯಲ್ಲಿ ಮುಗು ಮುಳುಗಬೇಕಾಗಿಲ್ಲ. ಬದಲಾಗಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಭಗವಂತ ತನ್ನಷ್ಟಕ್ಕೆ ತಾನೇ ಒಲಿತಾನೆ ಅಂತ ಹೇಳಿದರು. ಇದು ಸಾಂಸ್ಕೃತಿಕ ನಾಯಕರು ನಮಗೆ ಕೊಟ್ಟಂಥ ದೇಣಿಗೆ. ನಂತರ ಅವರು ಜಾತಿಯ ಭೂತವನ್ನು ತೊಡೆದು ಹಾಕಿದರು. ಇವ ನಾರವ, ಇವ ನಾರವ, ಇವ ನಾರವ ಎನ್ನದೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಅಪ್ಪಿಕೊಳ್ಳುವಂಥ ಒಪ್ಪಿಕೊಳ್ಳುವಂಥ ಕಾರ್ಯವನ್ನು ನಿರ್ವಹಿಸಿದರು. ಆ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಜಾತಿಯ ಗೋಡೆಗಳನ್ನು ಸಂಪೂರ್ಣವಾಗಿ ಕೆಡವಿ ಹಾಕಿ ಬಾ ಬಂಧು ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಳ್ಬೇಕಾಗಿದೆ. ಮೂರನೇದು ಬಸವಣ್ಣವರು ಮಾಡಿದಂಥ ಮಹತ್ವದ ಕಾರ್ಯ ಅಂತಂದರೆ ಕಾಯಕವೇ ಕೈಲಾಸ ಮತ್ತು ಕಾಯವೇ ಕೈಲಾಸ. ಈ ಎರಡು ಪದಗಳನ್ನು ನೀವು ಗಮನಿಸಬೇಕು. ಕಾಯಕವೇ ಕೈಲಾಸ ಮತ್ತು ಕಾಯವೇ ಕೈಲಾಸ. ಈ ಕಾಯ ಅಂದ್ರೆ ಶರೀರ, ಇಲ್ಲೇ ಶಿವ ಇದ್ದಾನೆ, ಇದೇ ಕೈಲಾಸ. ನೀವೆಲ್ಲೋ ಕೈಲಾಸವನ್ನು ಪೌರಾಣಿಕವಾಗಿ ಹೇಳ್ತಾ ಹೋಗ್ತೀರಿ. ಅಂಥ ಪೌರಾಣಿಕ ಕಲ್ಪನೆಗಳನ್ನು ಶರಣರು ಒಪ್ಪಲಿಲ್ಲ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ, ಈ ಭಾವನೆಯನ್ನು ಬೆಳೆಸ್ಕೊಂಡು ಆ ಕಾಯದ ಶುದ್ಧಿಯನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳಿದರು. ವಿಷಾದದ ಸಂಗತಿ ಅಂತಂದರೆ ಇವತ್ತು ಬಹಳ ಜನ ಕಾಯ ಶುದ್ಧಿಯನ್ನು ಕಳ್ಕೊಂಡ್ಬಿಡ್ತಾ ಇದ್ದಾರೆ. ಕುಡಿಬಾರದ್ದನ್ನು ಕುಡಿಯೋದು, ತಿನ್ನಬಾರದ್ದನ್ನು ತಿನ್ನುವ ತಿನ್ನೋದು, ಮಾಡಬಾರದ್ದನ್ನು ಮಾಡೋದು. ಹಾಗೆಲ್ಲ ಆದಾಗ ಈ ಕಾಯ ಶುದ್ಧಿಯನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ನೋಡಿ, ಬಹಳ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಅನ್ನುವಂಥವ್ರು ಏನಾಗ್ತಾ ಇದ್ದಾರೆ.
ಚಲ ಚಲನಚಿತ್ರ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ನೈತಿಕ ನೆಲೆಗಟ್ಟು ಕುಸಿತು ಅಂತಂದರೆ, ಆ ವ್ಯಕ್ತಿ ಅಹಂಕಾರಕ್ಕೆ ಬಲಿಯಾದ ಅಂತಂದರೆ ಕೊನೆಗೆ ಆತನ ಬದುಕು ನರಕ ಆಗುತ್ತೆ. ಅದಕ್ಕಾಗಿ ಬಸವಣ್ಣವ್ರು ಹೇಳಿದ್ದು, ಅಹಂಕಾರದಿಂದ ಮೊದಲು ಹೊರಗೆ ಬನ್ನಿ ಅಂತ. ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದ ನೆನ್ನದಿರ ಲಿಂಗಕ್ಕೆ, ಮಾಡಿದ ನೆನ್ನದಿರ ಜಂಗಮಕ್ಕೆ, ಮಾಡಿದನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿತ್ತ ನೀವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಸದುವಿನಯವೇ ಸದಾಶಿವನ ಒಲುಮೆ ಅಂತ ಹೇಳಿದರು. ಆ ವಿನಯ ವಿವೇಕ ಮನುಷ್ಯನಿಗೆ ಬರಬೇಕಾಗಿದೆ. ಇದು ಬಸವಣ್ಣವರು ನಮಗೆ ಕೊಟ್ಟಂಥ ಕಾಣಿಕೆ. ನಂತರ ಅವರು ಹೇಳಿದ್ದು, ಈ ಜಗತ್ತು ಬಹಳ ಸುಂದರವಾಗಿದೆ, ಅದನ್ನು ನಾವು ಕುರೂಪ ಮಾಡೋದು ಬೇಡ. ಇವತ್ತೇನು ಮಾಡ್ತಾ ಇದ್ದೇವೆ ಅಂತಂದ್ರೆ ಅತಿಯಾದಂಥ ಆಸೆಗೆ ಬಲಿಯಾಗ್ತಾ ಇದೆ. ಆಸೆ ಆಮಿಷಗಳ ಮೇಲೆ ಒಂದಿಷ್ಟು ಹತೋಟಿಯನ್ನು ಇಟ್ಕೊಳ್ಬೇಕಾಗಿದೆ. ಕಟ್ಟಡಗಳನ್ನು ಕಟ್ಟಿಸಿದ್ದೇ ಕಟ್ಟಿಸಿದ್ದು, ಕಾರುಗಳನ್ನು ಕೊಂಡಿದ್ದೇ ಕೊಂಡಿದ್ದು, ಆಸ್ತಿ ಮಾಡಿದ್ದೇ ಮಾಡಿದ್ದು. ನಾಳೆ ನೀವು ಹೋಗುವಾಗ ಯಾರಾದರೂ ಹೊತ್ಕೊಂಡು ಹೋಗ್ತೀರೇನು? ಬರುವಾಗ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಮಧ್ಯೆ ಬರೀ ಕತ್ತಲೆ ಅಂದರೆ ಏನು ಪ್ರಯೋಜನ ಆಗುತ್ತೆ? ಆ ಕತ್ತಲೆಯನ್ನು ಬೆಳಕನ್ನಾಗಿ ಮಾಡಿಕೊಳ್ಬೇಕು. ನಮ್ಮ ಬದುಕನ್ನು ಆದರ್ಶದ ತಳಹದಿ ಮೇಲೆ ರೂಪಿಸ್ಕೊಳ್ಬೇಕು. ಬಸವಣ್ಣ ಅನ್ನದೊಳಗೊಂದಗುಳ, ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ತಲೆದಂಡ ಅಂತ ಹೇಳಿದರು. ಅವರು ಕೂಡಿಡುವಂಥ ಕಾರ್ಯವನ್ನು ಮಾಡಲಿಲ್ಲ. ಅಲ್ಲಿ ಕಾಯಕದ ಜೊತೆಗೆ ದಾಸೋಹ ತತ್ವವು ಅಡಕವಾಗಿದೆ. ಯಾರು ಸತ್ಯಶುದ್ಧ ಕಾಯಕವನ್ನು ಮಾಡ್ತೀರೋ ಅದರಿಂದ ಬಂದಂಥ ಸತ್ಫಲವನ್ನು ಸಮಾಜದ ಸತ್ಕಾರ್ಯಗಳಿಗೆ ನೀಡಬೇಕು ಅಂತ ಹೇಳಿದರು. ಕಡ ಬಡ್ಡಿ ಕೊಡ್ರಿ ಅಂತ ಹೇಳಿಲ್ಲ. ಕಡ ಬಡ್ಡಿಗೆ ಶರಣರು ವಿರೋಧವಾಗಿದ್ದರು. ಮತ್ತು ಇಂಥ ಬಹಳ ಪ್ರಮುಖವಾದಂಥ ತತ್ವಗಳನ್ನು ನಮ್ಮ ಕಣ್ಣು ಮುಂದೆ ಇಟ್ಕೊಂಡ್ರೂ ಕೂಡ ನಾವು ತತ್ವಹೀನರಾಗಿ ಬದುಕಿದರೆ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದು ವ್ಯರ್ಥ ಆಗುತ್ತೆ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ, ಇವತ್ತು ಸಿರಸಂಗಿ ಲಿಂಗರಾಜ್ ಅವರು ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡಂಥವ್ರು. ನಾವು ಈ ಹಿಂದೆ ಇಂಥದ್ದೊಂದು ಸಮಾರಂಭದಲ್ಲಿ ಭಾಗವಹಿಸಿದಾಗ ಆ ವ್ಯಕ್ತಿಯ ಚ ಚರಿತ್ರೆಯನ್ನು ಓದಿದಾಗ ಆದಂಥ ಖುಷಿ ಅಷ್ಟಿಷ್ಟಲ್ಲ. ಭಾಳ ಓದ್ದಂಥವ್ರಲ್ಲ ಅವರು, ಆದರೆ ಸಮಾಜದ ಕಳಕಳಿ ಎಷ್ಟಿತ್ತು, ತಮ್ಮ ಎಲ್ಲ ಆಸ್ತಿಯನ್ನು ಸಮಾಜಕ್ಕೆ ಬರೆದ್ರು. ಅಂಥ ವ್ಯಕ್ತಿಯನ್ನು ನೀವು ನೆನಪಿನಲ್ಲಿಟ್ಕೊಂಡು ಆ ವ್ಯಕ್ತಿಯ ಹೆಸರಿನಲ್ಲಿ ಒಳ್ಳೊಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಿತಿಯವರನ್ನು ನಾವು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀವಿ.
ಹಾಗೇನೆ ಅವರು ಕೆಲವು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟರು. ಆ ಪ್ರಮುಖವಾದಂಥ ಬೇಡಿಕೆಯನ್ನು ಮತ್ತು ಪಾಟೀಲ್ರಿಗೂ ಕೂಡ ಸರ್ಕಾರದ ಮೂಲಕ ಈಗ ಹೇಳಲಿಕ್ಕೆ ಇಷ್ಟ, ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಕೇವಲ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರೆ ಸಾಲದು. ಆ ಸಾಂಸ್ಕೃತಿಕ ನಾಯಕರ ತತ್ವಗಳು ನಮ್ಮ ಶಾಲಾ ಕಾಲೇಜುಗಳ ಮಕ್ಕಳಿಗೆ ಮುಟ್ಟುವ ರೀತಿಯಲ್ಲಿ ಪಠ್ಯಗಳಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಎರಡನೇದು, ಕೊನೆ ಪಕ್ಷ ಜಿಲ್ಲೆಯಲ್ಲಿ ಒಂದು ಬಸವ ಭವನ ನಿರ್ಮಾಣ ಆಗಬೇಕು. ಆ ಬಸವ ಭವನದಲ್ಲಿ ಅನೇಕ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುವ ಹಾಗೆ ವ್ಯವಸ್ಥೆ ಆಗಬೇಕು. ತನ್ನದೇ ಆದಂಥ ತತ್ವ ಸಿದ್ಧಾಂತಗಳನ್ನು ಅದಕ್ಕೆ ರೂಢಿಸಿಕೊಳ್ಬೇಕು. ಆ ಕೆಲಸವನ್ನು ಕೂಡ ಕರ್ನಾಟಕ ಸರ್ಕಾರ ಮಾಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಯಾಕೆ ಅಂತ ಈಗಿನ ಸರ್ಕಾರ ಹಿಂದೆನೇ ಬಸವಣ್ಣ ಲಿಂಗಾಯತ ಧರ್ಮದ ಸಂಸ್ಥಾಪಕ ಅಂತ ಹೇಳಿದ್ದು ಅಷ್ಟೇ ಅಲ್ಲ, ಸ್ವತಂತ್ರ ಧರ್ಮದ ಅಸ್ತಿತ್ವವನ್ನು ತಂದುಕೊಡ್ಬೇಕು ಅಂತ ಹೋರಾಟವನ್ನು ಪಾಟೀಲರು ಸೇರ್ಕೊಂಡೇ ಭಾಳ ಜನ ಮಾಡಿದರು. ಆದರೆ ರಾಜಕೀಯ ಸ್ಥಿತ್ಯಂತರಗಳು ಬೇರೆ ಬೇರೆ ಆಗಿದ್ದರಿಂದ ಅದು ಅಲ್ಲಿಗೆ ಸ್ಥಗಿತವಾಗಿದೆ. ಮತ್ತೆ ಆ ಕಾರ್ಯವನ್ನು ಮುಂದುವರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ನೇತಾರರು ಮಾಡಬೇಕು ಅನ್ನೋದನ್ನು ಈ ವೇದಿಕೆ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಕಾರಣ ಏನು ಅಂತಂದರೆ, ನಮ್ಮ ಸಮಾಜದಲ್ಲಿ ಎಲ್ಲರೂ ಏನು ಶ್ರೀಮಂತರಿಲ್ಲ. ಅವ್ರು ಹೇಳಿದ ಹಾಗೆ ಅತ್ಯಂತ ಬಡ ಮಕ್ಕಳು ಭಾಳ ಜನ ಇದ್ದಾರೆ. ಅವ್ರಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಹಾಸ್ಟ್ಲುಗಳು ತಯಾರಾಗಿಬಿಟ್ರೆ ಉತ್ತಮ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲ ಕಡೆನೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಹಾಸ್ಟೆಲ್ಗಳನ್ನು ಮಾಡುವಂಥ ವ್ಯವಸ್ಥೆ ಕೂಡ ಸರ್ಕಾರದಿಂದ ನಡೀಬೇಕು. ಹೀಗೆ ಇನ್ನೂ ಅನೇಕ ಬೇಡಿಕೆಗಳನ್ನು ಇಡಬಹುದು, ಆದರೆ ಅವು ಈಡೇರಬೇಕಲ್ಲ. ಈಡೇರುವ ನಿಟ್ಟಿನಲ್ಲಿ ಆ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ, ಆರಂಭದಲ್ಲಿ ನಾವು ಇಲ್ಲಿ ಬಂದು ಕೂತಾಗ ನಮ್ಮ ಕಲಾವಿದೆಯರು ಬಹಳ ಸೊಗಸಾಗಿ ನೃತ್ಯಗಳನ್ನು ಮಾಡಿದರು. ಬಸವಣ್ಣನವರ ವಚನಗಳಿಗೆ, ಇತರ ಶರಣರ ವಚನಗಳಿಗೆ ಆ ಭಾವವನ್ನು ತುಂಬಿ ನಮ್ಮ ಮುಂದೆ ಅವರು ವಚನದ ಅರ್ಥವನ್ನು ಕಟ್ಟಿಕೊಟ್ರು. ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆಯೂ ನಡೀಬೇಕು. ಹೆಚ್ಚು ಹೆಚ್ಚು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ನಮ್ಮ ಮಕ್ಕಳಿಗೆ ಕಲಿಸಿದರೆ ನಾಳೆ ಆ ಮಕ್ಕಳು ದಾರಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ಹೇಳ್ತಾರೆ, ಅಯ್ಯೋ ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳಲ್ಲ ಅಂತ. ನೀವು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಆರಂಭದಿಂದಲೇ ಬೆಳೆಸ್ರಿ, ಯಾವ ಮಕ್ಕಳು ದಿಕ್ಕು ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನ ನಾವು ಆಡೋಕ್ಕೆ ಹೋಗಲ್ಲ. ಈ ವೇದಿಕೆಯಲ್ಲಿ ಇನ್ನೂ ಅನೇಕ ಜನ ಸ್ವಾಮೀಜಿಯವರು, ಅತಿಥಿಗಳು ಮಾತನಾಡೋರು ಇರೋದ್ರಿಂದ ಆರಂಭದಲ್ಲೇ ಯಾಕೆ ಹೇಳಿದ್ವಿ ಅಂತಂದ್ರೆ ನಿಮ್ಮ ಕಾರ್ಯಕರ್ತರಿಗೆ ಮುಂದಿನ ಸೂಚನೆಯನ್ನು ಕೊಡಲಿಕ್ಕಾಗಿ ಇದನ್ನು ಹೇಳಿದ್ವಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.